ಸ್ವತಂತ್ರ ಬಂದ ನಂತರ ಮೈಸೂರಿನ ಒಡೆಯರ್ ರಾಜಮನೆತನಕ್ಕೂ ರಾಜಕೀಯಕ್ಕೂ ಒಂದಿಲ್ಲ ಒಂದು ರೀತಿಯಲ್ಲಿ ಭಿನ್ನಾಭಿಪ್ರಾಯಗಳು ಇವೆ. ಈ ರಾಜವಂಶದ ಯದುವೀರ್ ಒಡೆಯರ್ ಮೈಸೂರಿನಿಂದ ಬಿಜೆಪಿ ಸಂಸದರಾಗಿ ಆಯ್ಕೆಯಾದ ಮೇಲೆ ಅದು ಹೆಚ್ಚಾಗಿಯೇ ಇದೆ. ಸಹಜವಾಗಿ ರಾಜಕೀಯ ಕೆಸರೆರಚಾಟಗಳು ನಡೆಯುತ್ತಲೇ ಇದೆ. ಈಗ ಅದು ಮತ್ತಷ್ಟು ಹೆಚ್ಚಾಗಿದೆ. ಅದು ಕೂಡ ಸಿದ್ದರಾಮಯ್ಯನವರ ವಿಚಾರಕ್ಕೆ. ಮೈಸೂರಿನ ಪ್ರಮುಖ ರಸ್ತೆಯೊಂದಕ್ಕೆ ಸಿಎಂ ಸಿದ್ದರಾಮಯ್ಯ ಹೆಸರಿಟ್ಟು ಮರುನಾಮಕರಣ ಮಾಡೋಕೆ ಮೈಸೂರು ನಗರ ಪಾಲಿಕೆ ಮುಂದಾಗಿರುವುದು ಈಗ ಪರ ವಿರೋಧ ಚರ್ಚೆಗೆ ಗ್ರಾಸವಾಗಿದೆ. ಮೈಸೂರಿನ ಹೃದಯ ಭಾಗದಲ್ಲಿರುವ ಒಂಟಿಕೊಪ್ಪಲು ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದಿಂದ ರಾಯಲ್ ಇನ್ ಹೋಟೆಲ್ವರೆಗಿನ ರಸ್ತೆಗೆ ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ ಅಂತ ಹೆಸರಿಡೋಕೆ ಪಾಲಿಕೆ ಮುಂದಾಗಿದೆ. ಅಷ್ಟಕ್ಕೂ ಪಾಲಿಕೆ ಸಿದ್ದರಾಮಯ್ಯನವರ ಹೆಸರು ಇಡೋಕೆ ಮುಂದಾಗಿದ್ದು, ಈಗಾಗಲೇ ಚಾಲ್ತಿಯಲ್ಲಿರುವ ಪ್ರತಿಷ್ಠಿತ princess ರಸ್ತೆಗೆ. ಈ princess ರಸ್ತೆ ಸುಮ್ಮನೆ ಬಂದಿಲ್ಲ, ಸಾಕಷ್ಟು ಇತಿಹಾಸ ಇದೆ. ಈ ರಸ್ತೆಗೆ ಸಿದ್ದರಾಮಯ್ಯನವರ ಹೆಸರು ಇಡೋದು ಎಷ್ಟು ಸರಿ ಅಂತ ಸಂಸದ ಹಾಗೇನೆ ರಾಜವಂಶಸ್ಥ ಯದುವೀರ್ ಒಡೆಯರ್ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಮೈಸೂರು ಅರಸರ ಅಭಿವೃದ್ಧಿ ಕೆಲಸಗಳಿಂದಾಗಿ ಹಳೆ ಮೈಸೂರು ಭಾಗ ಸಾಕಷ್ಟು ಅಭಿವೃದ್ಧಿಯಾಗಿದೆ. ಆದ್ರೆ ಆಧುನಿಕ ಕಾಲದ ಜನಪ್ರತಿನಿಧಿಗಳು ನಾವು ಜನರಿಂದ ಮತ ಪಡೆದು ಆಯ್ಕೆಯಾಗಿ ಬಂದಿದ್ದೇವೆ. ನಮ್ಮಗಳ ಹೆಸರನ್ನ ಇಡೋದು ಸರಿಯಲ್ಲ. ನಿಮ್ಮ ಹೆಸರು ಇಡ್ಬೇಕೆಂದ್ರೆ ಬೇರೆ ಸಾಕಷ್ಟು ರಸ್ತೆಗಳಿವೆ, ಅವುಗಳಿಗೆ ನಿಮ್ಮ ಹೆಸರಿಟ್ಕೊಳ್ಳಿ ಅಂತ ಸಂಸದ ಯದುವೀರ್ ಒಡೆಯರ್ ಅವರು princess ರಸ್ತೆಗೆ ಸಿದ್ದರಾಮಯ್ಯನವರ ಹೆಸರಿಡೋದಕ್ಕೆ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು.
ಸೊ ಅದಕ್ಕಾಗಿ ನಮಗೇನು ಸಮಸ್ಯೆ ಇಲ್ಲ. ನಮಗೆ ಮೈಸೂರಲ್ಲಿ ದಿವಂಗತ ದೇವರಾಜ ಅರಸ್ ಅವರ ಒಂದು ರೋಡ್ ಇದೆ. ಅನೇಕ ಮುಖ್ಯಮಂತ್ರಿಗಳು ದೇಶದ ಬೇರೆ ಬೇರೆ ಜಾಗದಲ್ಲಿ ಅವರ ನೆನಪಿನಲ್ಲಿ ರಸ್ತೆಗಳು, ಪುತ್ಥಳಿ ಇತ್ಯಾದಿ ಎಲ್ಲನೂ ಕೂಡ ಮಾಡಿದ್ದಾರೆ. ಅದರಲ್ಲಿ ಏನು ಸಮಸ್ಯೆ ಇಲ್ಲ. ಸಿದ್ದರಾಮಯ್ಯನವರ ಹೆಸರು ಇನ್ನೊಂದು ರೋಡನ್ನು ನಾವು ಸಹ ಕೈ ಜೋಡಿಸ್ಕೊಂಡು ಗುರುತಿಸೋಣ. ಆ ರೋಡ್ಗೆ ಸಿದ್ದರಾಮಯ್ಯನವರ ಹೆಸರನ್ನು ಹಾಕೋಣ, ಏನು ಸಮಸ್ಯೆನೇ ಇಲ್ಲ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಮುಂದುವರಿಯೋಣ ಅಂತ ನಮ್ಮ ಆಸೆ. ನಾವು ನಿಜಕ್ಕೂ ನಿಜಕ್ಕೂ ಪ್ರಶ್ನೆ ಮಾಡಬೇಕಾಗಿದೆ, ಅದು ಖಂಡನೀಯನೂ ಕೂಡ. ಸೊ ಅದಕ್ಕಾಗಿ ನಾವು ಅದನ್ನ ಪ್ರಶ್ನೆ ಮಾಡೇ ಮಾಡ್ತೀವಿ, ಯಾವ ರೀತಿ ಇದು ಮಾಡಿದ್ದಾರೆ ಅಂತ. ನಂತರ ಸೂಕ್ತ ಕ್ರಮವನ್ನು ತಗೋತೀವಿ.
ಇನ್ನು ಯದುವೀರ್ ಒಡೆಯರ್ ಈ princess ರಸ್ತೆಗೆ ವಿರೋಧವನ್ನ ವ್ಯಕ್ತಪಡಿಸುವುದಕ್ಕೂ ಕಾರಣಗಳಿವೆ. ಮಹಾರಾಜ ಚಾಮರಾಜ ಒಡೆಯರ್ ಮತ್ತು ವಾಣಿವಿಲಾಸ ಸನ್ನಿಧಾನದ ಮಹಾರಾಣಿ ಕೆಂಪ ನಂಜಮ್ಮಣ್ಣಿ ಅವರ ಪುತ್ರಿಯಾದ ರಾಜಕುಮಾರಿ ಕೃಷ್ಣಾಜಮ್ಮಣ್ಣಿ ಅವರು ರಾಜಕುಮಾರಿ ಚೆಲುವರಾಜಮ್ಮಣ್ಣಿಯವರ ಹೆಸರು ಇಡಲಾಗಿದೆ. ಈ ಇಬ್ಬರು ರಾಜಕುಮಾರಿಯಲ್ಲಿ ಕೃಷ್ಣ ಜಯಮ್ಮಣ್ಣಿಯವರ ಇತಿಹಾಸ ನೋಡುವುದಾದ್ರೆ, ಕರ್ನಲ್ ಜಾಗೀದಾರ್ ಶ್ರೀ ದೇಸರಾಜಿ ಅರಸ್ ಧರ್ಮಪತ್ನಿಯಾದ ಇವರು ಇವರ ಮೂವರು ಹೆಣ್ಣು ಮಕ್ಕಳು ಸಾವಿರದ ಒಂಬೈನೂರ ನಾಲ್ಕು ಸಾವಿರದ ಒಂಬೈನೂರ ಹದಿಮೂರರ ನಡುವೆ ಕ್ಷಯರೋಗಕ್ಕೆ ಬಲಿಯಾದರು. ಅವರ ಸ್ಮರಣೆಯನ್ನ ಗೌರವಿಸೋಕೆ ರಾಜಕುಮಾರಿ ಕೃಷ್ಣಜಮ್ಮಣ್ಣಿ ಪಿಕೆಟಿಪಿ ಆಸ್ಪತ್ರೆ ಸ್ಥಾಪಿಸೋಕೆ ಅವರ ಕುಟುಂಬ ನೂರು ಎಕರೆ ಭೂಮಿಯನ್ನ ದಾನ ಮಾಡಿದ್ರು. ಇಷ್ಟೇ ಅಲ್ಲ, ಸಾವನ್ನಪ್ಪಿದ ಕೃಷ್ಣಜಮ್ಮಣ್ಣಿಯವರ ತಾಯಿ ಮಹಾರಾಣಿ ಕೆಂಪಜಮ್ಮಣ್ಣಿ ಅವರು ಮೈಸೂರು ಹೊರವಲಯದಲ್ಲಿ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಸ್ಯಾನಿಟೋರಿಯಂ ನಿರ್ಮಾಣಕ್ಕೆ ಅಡಿಗಲ್ಲು ಹಾಕಿದ್ರು. ಕರ್ನಲ್ ದೇಸರಾಜೆ ಅರಸರು ಅದರ ನಿರ್ಮಾಣ ಮತ್ತು ಸೌಲಭ್ಯಗಳಿಗಾಗಿ ಆ ಸಮಯದಲ್ಲಿ ಎಪ್ಪತ್ತೈದು ಸಾವಿರ ರೂಪಾಯಿ ನೀಡಿದ್ರು. ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ತೆರೆಯಲಾದ ಈ ಆಸ್ಪತ್ರೆಯು ಈಗಲೂ ಸಹ ಕ್ಷಯರೋಗ ಚಿಕಿತ್ಸಾ ಕೇಂದ್ರವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಒಬ್ಬ ಮಗಳ ಸ್ಮರಣಾರ್ಥವಾಗಿ ಒಡೆಯರ್ ಕುಟುಂಬ ಈ ರಸ್ತೆಯಲ್ಲಿ ಆಸ್ಪತ್ರೆ ಸ್ಥಾಪಿಸಿದ್ರೆ, ಮತ್ತೊಬ್ಬ ಮಗಳಾದ ಚೆಲುವಜಮ್ಮಣ್ಣಿಯವರ ಮನೆಯು ಕೂಡ ಈ ಒಂದೇ ರಸ್ತೆಯಲ್ಲಿ ಇರೋದ್ರಿಂದ ಈ ಇಬ್ಬರು ರಾಜಕುಮಾರಿಯರ ನೆನಪಿಗಾಗಿ ಇದನ್ನ princess ರಸ್ತೆಯಾಗಿ ಮಾಡಲಾಗಿದೆ. ಸೊ ಇಷ್ಟೆಲ್ಲ ಇತಿಹಾಸ ಇರೋ ರಸ್ತೆಗೆ ಸಿದ್ದರಾಮಯ್ಯನವರ ಹೆಸರು ಇಡೋಕೆ ಯದುವೀರ್ ವಿರೋಧಿಸಿದ್ರೆ ಮಾಜಿ ಸಂಸದ ಪ್ರತಾಪ್ ಸಿಂಹ ಬೆಂಬಲವನ್ನ ವ್ಯಕ್ತಪಡಿಸಿದ್ದಾರೆ. ಮೈಸೂರಿಗೆ ಸಿದ್ದರಾಮಯ್ಯನವರ ಕೊಡುಗೆ ಇದೆ. ಜಯದೇವ ಆಸ್ಪತ್ರೆ ಕಟ್ಟೋಕೆ ಮಾಜಿ ಶಾಸಕ ವಾಸಣ್ಣ ಹಾಗೇನೆ ಸಿದ್ದರಾಮಯ್ಯನವರ ಕೊಡುಗೆ ದೊಡ್ಡದು. ನಲವತ್ತು ವರ್ಷದಿಂದ ರಾಜಕಾರಣದಲ್ಲಿ ಇದ್ದಾರೆ. ಸಾಧಕರನ್ನ ಗುರುತಿಸುವ ವಿಚಾರದಲ್ಲಿ ಪಕ್ಷಭೇದ ಬೇಡ, ಸಾಧಕರಿಗೆ ಪಕ್ಷ ತರಬೇಡಿ ಅಂತ ಪ್ರತಾಪ್ ಸಿಂಹ ಹೇಳಿದ್ದಾರೆ.
ಸಿದ್ದರಾಮಯ್ಯನವರು ಹೇಳಿ ಕೇಳಿ ಮೈಸೂರಿನ ಒಬ್ಬ ಸುಪುತ್ರ. ನಾವು ಅವರು ಸೈದ್ಧಾಂತಿಕವಾಗಿ ರಾಜಕೀಯವಾಗಿ ಭಿನ್ನ ಪಕ್ಷದಲ್ಲಿರ್ಬೋದು. ಸೈದ್ಧಾಂತಿಕವಾಗಿ ನಾನು ಅವ್ರನ್ನ ಇವತ್ತೂ ವಿರೋಧಿಸ್ತೇನೆ. ಹಿಂದುತ್ವದ ವಿಚಾರ ಬಂದಾಗಿರ್ಬೋದು, ಮಹಿಷಾ ದಸರಾ ಇರ್ಬೋದು, ಅವ್ರನ್ನ ಕಡಾಖಂಡಿತವಾಗಿ ವಿರೋಧಿಸ್ತೀನಿ. ಆದರೆ ಅವರು ಮೈಸೂರಿನ ಸುಪುತ್ರ. ಅದ್ರ ಜೊತೆಗೆ ಮೈಸೂರಿಗೆ ವಿಚಾರಕ್ಕೆ ಬಂದರೆ ಸಿದ್ದರಾಮಯ್ಯ ಸಾಹೇಬ್ರ ಕೊಡುಗೆ ಇದೆ. ಇವತ್ತು ಮೈಸೂರಿನಲ್ಲಿರುವಂತಹ ನಮ್ಮ ಡಿ ಸಿ ಆಫೀಸನ್ನು ಕಟ್ಟಿಸಿದಂಥವ್ರು ಅವರು. ಇವತ್ತು ಕೆ ಆರ್ ಎಸ್ ರಸ್ತೆ ಎಲ್ಲಿ ನಾವು ಅಲ್ಲಿ ಹೆಸರಿಡಕ್ಕೆ ಅಂತ ಹೊರಟಿದ್ದೀವಿ, ಆ ಆ ರಸ್ತೆ ಏನಿದೆ, ಈ ವೆಂಕಟರಮಣ ಸ್ವಾಮಿ ದೇವಸ್ಥಾನದಿಂದ ಮುಂದೆ ಹೋಗುವಂಥ ರಸ್ತೆ ಏನಿದೆ, ಆ ರಸ್ತೆಗೆ ರಾಯಲಿನ್ ಹೋಟೆಲ್ವರೆಗೂ ಆ ಹೆಸರಿಡಕ್ಕೆ ಅಂತ ಹೊರಟಿದ್ದಾರೆ. ಆ ರಸ್ತೆಯಲ್ಲಿ ಜಯದೇವ ಹಾಸ್ಪಿಟಲ್ ಇದೆ. ಅದಕ್ಕೆ ಜಾಗ ಗುರುತಿಸಿದ್ದು ಶಂಕರಲಿಂಗೇಗೌಡರು. ಜಯದೇವ ಮೈಸೂರಿಗೆ ಬರಲಿಕ್ಕೆ ಕಾರಣರಾದಂಥವರು ಯಡಿಯೂರಪ್ಪ ಸಾಹೇಬರು. ಆಗ ರಾಮದಾಸ್ ಅವರು ಕೂಡ ಸಚಿವರಾಗಿದ್ದರು. ಆದರೆ ಒಂದು ಅದ್ಭುತವಾದಂಥ ಬಿಲ್ಡಿಂಗು ಕೆ ಆರ್ ಎಸ್ ರಸ್ತೆಯಲ್ಲಿ ನಿರ್ಮಾಣವಾಗಿದ್ದರೆ ಅದಕ್ಕೆ ಸಿದ್ದರಾಮಯ್ಯ ಸಾಹೇಬರು ಮತ್ತು ಆಗಿನ ಮಾಜಿ ಎಮ್ ಎಲ್ ಎ ದಿವಂಗತ ವಾಸಣ್ಣವರ ಕೊಡುಗೆ ದೊಡ್ಡದಿದೆ. ಅದರ ಜೊತೆಗೆ ಮೈಸೂರಿಗೆ ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಬೇಕು, ಕೆ ಆರ್ ಹಾಸ್ಪಿಟಲ್ ಮೇಲೆ ಒತ್ತಡ ಜಾಸ್ತಿ ಆಗಿದೆ ಅಂತೇಳಿ ಅದೇ ಕೆ ಆರ್ ಎಸ್ ರಸ್ತೆಯಲ್ಲಿ ನೂರ ಇಪ್ಪತ್ತೇಳು ಕೋಟಿ ರೂಪಾಯಿನಲ್ಲಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲನ್ನು ಕೂಡ ಅವರು ಮಾಡಿಸಿದ್ದಾರೆ. ಹಾಗೆ ಮೈಸೂರಿನಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಅವ್ರು ಮಾಡಿದ್ದಾರೆ. ನಲವತ್ತು ವರ್ಷದಿಂದಲೂ ಕೂಡ ಈ ಭಾಗದಿಂದ ಅವರು ವಿಧಾನಸೌಧಕ್ಕೆ ಆಯ್ಕೆಯಾಗಿ ಹೋಗಿದ್ದಾರೆ.
princess road ಮೈಸೂರಿನ ಇತಿಹಾಸ ಮತ್ತು ಒಡೆಯರ್ ಕುಟುಂಬದ ಪರಂಪರೆಯನ್ನು ಒಳಗೊಂಡಿದೆ. ಇದನ್ನ ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ ಅಂತ ಮರುನಾಮಕರಣ ಮಾಡೋದ್ರಿಂದ ನಗರದ ಪರಂಪರೆಯ ಪ್ರಮುಖ ಸಂಬಂಧವನ್ನ ಅಳಿಸಿ ಹಾಕದಂತಾಗತ್ತೆ. ಹೀಗಾಗಿ ಸರ್ಕಾರ ಮತ್ತು ಪಾಲಿಕೆ ಮತ್ತೊಮ್ಮೆ ಪರಿಶೀಲಿಸಿ ನಿರ್ಧಾರ ಮಾಡಿದ್ರೆ ಒಳ್ಳೆಯದು ಎಂಬುದು ಮೈಸೂರು ಜನರ ಅಭಿಪ್ರಾಯ.